Hi friends, welcome to Hema's cook book. ಇವತ್ತು ನಾನು ಕಾಶ್ಮೀರಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಇದರ ಟೇಸ್ಟ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಕಡಿಮೆ ಸಮಯದಲ್ಲಿ ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಬರೋಣ. ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡು ವಾಶ್ ಮಾಡಿ ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಅರ್ಧ table spoon Kashmiri chilli powder, ಅರ್ಧ ಟೇಬಲ್ ಸ್ಪೂನ್ ಉಪ್ಪು, ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋಕೆ ಬಿಡಬೇಕು. ಉಪ್ಪು ಖಾರ ಸ್ವಲ್ಪ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹದಿನೈದು ನಿಮಿಷ ಆದಮೇಲೆ ಬಾಣಲೆಗೆ ಅರ್ಧ ಕಪ್ ಎಣ್ಣೆ ಹಾಕಿ ಕಾದ ನಂತರ ಚಿಕನ್ ಪೀಸಸ್ನ ಹಾಕ್ತಾಯಿದ್ದೀನಿ. ಚಿಕನ್ ಪೀಸಸ್ ಸ್ವಲ್ಪ ಬೇಯಬೇಕು. ಚಿಕನ್ಗೆ ಹಾಕಿರೋ ಮಸಾಲೆ ಸ್ವಲ್ಪ ನೀರು ಬಿಟ್ಕೊಳ್ತಾ ಹೋಗುತ್ತೆ. ಕ್ರಮೇಣವಾಗಿ ಆ ಮಸಾಲೆ ಮತ್ತೆ ಇಂಗೋಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಚಿಕನ್ ಪೀಸಸ್ ಮೇಲೆ ಒಂದು ಕೋಟಿಂಗ್ ಆಗುತ್ತೆ. ಈ ಪ್ರೋಸೆಸ್ನಲ್ಲಿ ಲಿಡ್ನ ಕ್ಲೋಸ್ ಮಾಡೋದು ಬೇಡ. ಚಿಕನ್ ಅರ್ಧ ಬೆಂದರೆ ಸಾಕು. ಲಿಡ್ನ ಕ್ಲೋಸ್ ಮಾಡಿದ್ರೆ ಚಿಕನ್ ಬೇಗ ಬೆಂದ್ಬಿಡುತ್ತೆ. ಮಸಾಲೆ ಪೂರ್ತಿ ಡ್ರೈ ಆದಮೇಲೆ ಚಿಕನ್ ಪೀಸಸ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಒಗ್ಗರಣೆ. ಕಾದ ಬಾಣಲೆಗೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾಲ್ಕರಿಂದ ಐದು ಪೀಸ್ ಚಕ್ಕೆ, ಐದರಿಂದ ಆರು ಲವಂಗ, ಎರಡು ಪಲಾವ್ ಎಲೆ, ಹತ್ತರಿಂದ ಹದಿನೈದು ಕಾಳುಮೆಣಸು, ಎರಡು ಏಲಕ್ಕಿ, ಒಂದು ಬೌಲ್ ಸಣ್ಣಗೆ ಹಚ್ಚಿರುವ ಈರುಳ್ಳಿ, ಒಂದು ಟೇಬಲ್ ಸ್ಪೂನ್ ಜಜ್ಜಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರೆಡಿ ಪೇಸ್ಟ್ ಬೇಕಾದರೂ ಹಾಕ್ಕೋಬೋದು. ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ಅಂದಾಜು ಎರಡರಿಂದ ಮೂರು ನಿಮಿಷ ಬಿಟ್ಟು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಸಣ್ಣಗೆ ಹಚ್ಚಿರುವ ಆ್ಯಪಲ್ ಟೊಮೆಟೊ ಒಂದು ಬೌಲ್, ಧನಿಯಾ ಪುಡಿ ಅರ್ಧ ಟೀ ಸ್ಪೂನ್, ಚಿಲ್ಲಿ ಪೌಡರ್ ಅರ್ಧ ಟೀ ಸ್ಪೂನ್, ತೆಂಗಿನಕಾಯಿ ಹಾಲು ಎರಡು ಬೌಲ್, ಅರ್ಧ ಚಿಪ್ಪು ತೆಂಗಿನಕಾಯಿಗೆ ಒಂದು ಬೌಲ್ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಫಿಲ್ಟರ್ ಮಾಡಿದ್ರೆ ಎರಡು ಬೌಲ್ ಆಗುವಷ್ಟು ತೆಂಗಿನ ಹಾಲು ಸಿಗುತ್ತೆ. ತೆಂಗಿನಕಾಯಿ ಹಾಲು ಹಾಕಿದ ಮೇಲೆ ಒಂದು tea spoon chicken masala powder, ಅರ್ಧ ಟೀ ಸ್ಪೂನ್ Pepper ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಮರಳೋಗಿ ಬಿಡಬೇಕು. ಎರಡು ನಿಮಿಷ ಆದಮೇಲೆ ಬೇಯಿಸ್ಕೊಂಡಿರೋ ಚಿಕನ್ ಪೀಸಸ್ನ ಇದಕ್ಕೆ ಹಾಕಬೇಕು. ಕೊನೆಯದಾಗಿ ಹಚ್ಚಿರುವ ಕೊತ್ತಂಬರಿ ಹಾಕಿ ಹತ್ತು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಬಿಟ್ಟರೆ ಕಾಶ್ಮೀರಿ ಚಿಕನ್ ಗ್ರೇವಿ ರೆಡಿ. ಎರಡು ಸಲ ಉಪ್ಪು ಹಾಕಿದ್ದೀವಿ, ಎರಡು ಸಲ ಖಾರ ಹಾಕಿದ್ದೀವಿ. ಫೈನಲಾಗಿ ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸೇರಿಸ್ಕೊತಾ ಇದ್ದೀನಿ.
ಈ ಚಿಕನ್ ಗ್ರೇವಿ ತುಂಬ ಒಳ್ಳೆ ಫ್ಲೇವರ್ ಇರುತ್ತೆ ಹಾಗೂ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಈ ಕಾಶ್ಮೀರಿ ಚಿಕನ್ ಗ್ರೇವಿ ಪೂರಿ, ಚಪಾತಿ, ಪರೋಟ, ದೋಸೆ, ರೊಟ್ಟಿ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. Thanks for watching. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you.